ಆಗುತ್ತೆ, ಆಗಲ್ಲ. ಈಗ ಪಾಣಿ ತಿದ್ದುಪಡಿ ಏನ್ ಇವತ್ತಿನ ಪ್ರಕರಣ ಅಲ್ಲ. ಪಾಣಿ ಬಂದಾಗಿಂದಾನು ಕೂಡ ತಿದ್ದುಪಡಿ ಪ್ರಕರಣ ಕಂದಾಯ ಇಲಾಖೆಯಲ್ಲಿ ಆಗ್ತಾನೆ ಬಂದಿದೆ. ಯಾವ್ದು ಮಾಡ್ಬೋದು, ಯಾವ್ದು ಮಾಡಕ್ ಆಗಲ್ಲ, ಯಾವ್ದಕ್ಕೆ ನಿಮ್ಗೆ ಪವರ್ಸ್ ಇದೆ, ತಹಶೀಲ್ದಾರ್ಗೆ ಇದೆ, ಎಸಿಗೆ ಇದೆ, ನ್ಯಾಯಾಲಯಕ್ಕೆ ಕೋರ್ಟ್ಗೆ ಇದೆ, ನಿಮ್ಗೆ ಗೊತ್ತಿದೆ.
ಇಲ್ಲಿ ಬನ್ನಿ ಸರ್.
ಅದರ ಪ್ರಕಾರ ಬರ್ಕೊಡ್ಲಿಕ್ಕೆ ಆಗೋದನ್ನ ಮಾಡ್ಬೇಕು, ಆಗದೆ ಹೋಗಿ ಬರ್ಕೊಡೋದಕ್ಕೆ ಏನ್ ಕಷ್ಟ ಹೇಳಿ ಸ್ವಲ್ಪ ನಂಗೆ ಅರ್ಥ ಮಾಡಿಸಿ. ನನ್ಗೇನ್ ಎಲ್ಲ ಗೊತ್ತಿದೆ ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲ ಸರ್, ಆ ಥರನೇ ಒಂದೊಂದು ಎಂಡೋರ್ಸ್ಮೆಂಟ್ ಕೊಡ್ತೀವಿ ಸರ್. ಇಲ್ಲಿಗಾದಂಥದ್ದನ್ನ ಭೂಮಿ ಖಾತೆಗೆ ಕೊಡ್ತೀವಿ, ಆಗದೆ ಇರೋದನ್ನ ಸಕ್ಷಮ ಪ್ರಾಧಿಕಾರದಲ್ಲಿ ಮೇಲ್ಮನವಿ ಸಲ್ಲಿಸ್ಕೊಳ್ಳಿ ಅಂತ ಹಾಕೊಟ್ಟಿರ್ತೀವಿ ಸರ್. ಅದು ಮತ್ತೆ ಮತ್ತೆ ಕೆಲವೊಂದು ರಿಪೀಟೆಡ್ ಅರ್ಜಿಗಳು ಅಂದರೆ ಸಕ್ಷಮ ಪ್ರಾಧಿಕಾರಕ್ಕೆ ಅವರು ಅರ್ಜಿ ಹಾಕೊಡ್ತಾರೆ ಸರ್. ಅಲ್ಲಿ ಅವರು ಲಾಯರ್ನ ಇಟ್ಕೊಂಡು ಅಲ್ಲಿ ಇದು ಮಾಡ್ಕೊಂಡಿರಲ್ಲ ಸರ್. ಕೆಲವೊಂದು ಅರ್ಜಿ ಕೊಟ್ಟಾಗ ಏನಾಗುತ್ತೆ, ಅಗೈನ್ ಅದು ನಮಗೆ ಫಾರ್ವರ್ಡ್ ಆಗಿರುತ್ತೆ ಸರ್. ಅಂಥದ್ದು ಫಾರ್ವರ್ಡ್ ಮೇಲೆ ಫಾರ್ವರ್ಡ್ ಆಗಿರೋ ಕೆಲವೊಂದು ಹತ್ರ ಪೆಂಡಿಂಗ್ ಇದೆ.
ಕ್ಲೋಸ್ ಮಾಡೋದಕ್ಕೆ ಯಾಕೆ ಆಗೋದಿಲ್ಲ?
ಕ್ಲೋಸ್ ಮಾಡ್ತೀವಿ ಸರ್. ಸ್ವಲ್ಪ ಅರ್ಜಿಗಳು ಜಾಸ್ತಿ ಸರ್ RRT section.
RRT section ಅಲ್ಲಿ ಕೆಲಸ ಜಾಸ್ತಿ ಇದ್ರೆ ಬೇರೆ ವರ್ಗ ಅಡಿಷನಲ್ ಆಗಿ ಕೊಡಿ ಅವ್ರ ಜೊತೆಗೆ.
ಸರ್, ನಾಲ್ಕು ಹೋಬಳಿ ಇದೆ, ಎರಡೆರಡು ಹೋಬಳಿ ಕೊಟ್ಟಿದ್ದೀವಿ ಸರ್.
ಅದು ಜಾಸ್ತಿ ಆಯ್ತು ಅಂತ ಅವ್ರು ಹೇಳಿದ್ರೆ ಮತ್ತೆ ಅಲ್ಲಿಗೆ ಜನ ಕಾಯ್ತಾ ಇರ್ಬೇಕಾ ವರ್ಷ ಆದ್ರೂನು?
ಸ್ಟಾಫ್ ಕಮ್ಮಿ ಇದೆ ಸರ್. VS ಫೀಲ್ಡಿಂದ ತೊಗೊಂಡು ಮಾಡ್ತಾ ಇದ್ದೀವಿ ಸರ್.
ರೀ, ಮಾಡ್ಬೇಕು ಅನ್ನೋ ಸಂಕಲ್ಪ ಇದೆಯಾ ಹೇಳ್ರಿ.
ಸರ್, ಸರ್. ಸರ್, ಮಾಡ್ತೇನೆ ಸರ್, ಖಂಡಿತ ಸರ್.
ಅಯ್ಯೋ ಕತೆ ಎಲ್ಲದಕ್ಕೂ ನೆಪ ಹೇಳೋದ್ ಕಲ್ತಿದಿರ್ರಿ. ಕೆಲ್ಸ ಮಾಡ್ಬೇಕು ಅನ್ನೋದಕ್ಕೊಂದ್ ನೆಪ ಹುಡುಕ್ರಿ ಹೋಗ್ಲಿ.